ಬೀದರ್ನಲ್ಲಿ ಎಸ್ಬಿಐ ಬ್ಯಾಂಕ್ ದರೋಡೆ ಪ್ರಕರಣ ಮಾಸುವ ಮುನ್ನವೇ ಅಂಥದ್ದೇ ಮತ್ತೊಂದು ಘಟನೆ ನಡೆದಿದೆ. ಹಾಡ ಹಗಲಿನಲ್ಲೇ ನಡೆದಿರುವಂತಹ ದರೋಡೆ ನಗರದ ಜನರೇ ಈ ದರೋಡೆಯಿಂದ ಬೆಚ್ಚಿ ಬೀಳುವಂತೆ ಮಾಡಿದೆ. ಮತ್ತಷ್ಟು ಮಾಹಿತಿ ನಿಮ್ಮ ಮುಂದೆ.
ಕಾರಿನಲ್ಲಿ ಕಂತೆ ಕಂತೆ ಕಾಸು ಇಟ್ಟವರು ಖಲ್ಲಾಸ್. ಎರಡು ಲಕ್ಷ ದೋಚಿಕೊಂಡು ಆರೋಪಿ ಅಬೇಸ್. ಜನವರಿ ತಿಂಗಳಲ್ಲಿ ಎಸ್ಬಿಐ ಬ್ಯಾಂಕ್ ಎಟಿಎಂ ದೋಚಿದ್ದ ಆರೋಪಿ ಇನ್ನೂ ಸಿಕ್ಕಿಲ್ಲ. ಈ ಘಟನೆ ಮಾಸುವ ಮೊದಲೇ ಬೀದರ್ನ ಬಾಲ್ಕಿಯಲ್ಲಿ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಬಡಾವಣೆಯಲ್ಲೇ ಹಾಡಹಗಲಲ್ಲೇ ದರೋಡೆ ನಡೆದಿದೆ. ಕಾರಿನ ಗ್ಲಾಸ್ ಒಡೆದ ಆರೋಪಿ ಎರಡು ಲಕ್ಷ ರೂಪಾಯಿ ದರೋಡೆ ಮಾಡಿಕೊಂಡು ಓಡಿದ್ದಾನೆ. ಭಾಲ್ಕಿ ಬಿಜೆಪಿ ಮುಖಂಡ ಶಿವ ಲೋಖಂಡೆ ತಮ್ಮ ಕಚೇರಿಯ ಹೊರಗೆ ನಿಲ್ಲಿಸಿದ ಕಾರಿನ ಗ್ಲಾಸ್ ಒಡೆದ ಆರೋಪಿ ಹಣ ದೋಚಿ ಎಸ್ಕೇಪ್ ಆಗಿದ್ದಾನೆ. ಕೃತ್ಯಕ್ಕೂ ಮೊದಲು ಆರೋಪಿಯ ಚಲನವಲನವೆಲ್ಲ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.
ಇವತ್ತು ಬೆಳಗ್ಗೆ ಹನ್ನೊಂದುವರೆ ಗಂಟೆಗೆ ನಮ್ಮ ಡ್ರೈವರ್ ಆಗ್ತಕ್ಕಂಥ Srikanth H D F C ಬ್ಯಾಂಕಿನಿಂದ ಬಂದು ತನ್ನ ನಮ್ಮ ಗಾಡಿಯಲ್ಲಿ ಏನಾದ್ರು ದುಡ್ಡು ಇಟ್ಟು ಒಂದು ಐದು ನಿಮಿಷ ಆಫೀಸರ್ ಬರೋ ತನಕ ಒಂದು ಎರಡು ಲಕ್ಷ ರೂಪಾಯಿ ಕಳುವಾಗಿದೆ.
ಈ ಸುದ್ದಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ದೌಡಾಯಿಸಿದ ಭಾಲ್ಕಿ ಪೊಲೀಸರು ಪರಿಶೀಲನೆ ನಡೆಸಿದ್ರು. ಇದರ ಮಧ್ಯೆ ಘಟನೆಯಿಂದ ಭಾಲ್ಕಿ ಪಟ್ಟಣದ ವ್ಯಾಪಾರಿಗಳು, ಸಾರ್ವಜನಿಕರು ಶಾಕ್ ಆಗಿದ್ದಾರೆ.
ಈ ಕಳವು ಬಹಳ ಯಾರು ಮಾಡಿದಾರಂತ ಸಿ ಸಿ ಕ್ಯಾಮ್ರಾದಲ್ಲೂ ಕೂಡ ಸರಿಯಾಗಿದೆ. ಪೊಲೀಸರು ಕೂಡ ಎಲ್ಲ ರೀತಿಯಿಂದ ಸಹಕಾರ ಕೊಟ್ಟಿದ್ದಾರೆ. ಬಂದ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಆದಷ್ಟು ಬೇಗ ನಮ್ದು ಒಂದು ಅವ್ರಿಗೆ ಯಾರೇ ಅಪರಾಧಿ ಇರಲಿ ಹಿಡಿಲಿಕ್ಕೆ ಅನ್ನೋದು.
ಭಾಲ್ಕಿ ಪೊಲೀಸರು ಇನ್ನಾದರೂ ಅಲರ್ಟ್ ಆಗಬೇಕಿದೆ. ಕಾಸಿನೊಂದಿಗೆ ಕಾಲ್ಕಿತ್ತಿರುವ ಆರೋಪಿ ಪತ್ತೆ ಆಗಬೇಕಿದೆ. ಮಲ್ಲಿಕಾರ್ಜುನ್ ಮರ್ಕಲೆ, republic kannada, ಬೀದರ್.
ಬೀದರ್ನಲ್ಲಿ ಎಸ್ಬಿಐ ಬ್ಯಾಂಕ್ ದರೋಡೆ ಪ್ರಕರಣ ಮಾಸುವ ಮುನ್ನವೇ ಅಂಥದ್ದೇ ಮತ್ತೊಂದು ಘಟನೆ ನಡೆದಿದೆ. ಹಾಡ ಹಗಲಿನಲ್ಲೇ ನಡೆದಿರುವಂತಹ ದರೋಡೆ ನಗರದ ಜನರೇ ಈ ದರೋಡೆಯಿಂದ ಬೆಚ್ಚಿ ಬೀಳುವಂತೆ ಮಾಡಿದೆ. ಮತ್ತಷ್ಟು ಮಾಹಿತಿ ನಿಮ್ಮ ಮುಂದೆ.
ಕಾರಿನಲ್ಲಿ ಕಂತೆ ಕಂತೆ ಕಾಸು ಇಟ್ಟವರು ಖಲ್ಲಾಸ್. ಎರಡು ಲಕ್ಷ ದೋಚಿಕೊಂಡು ಆರೋಪಿ ಅಬೇಸ್. ಜನವರಿ ತಿಂಗಳಲ್ಲಿ ಎಸ್ಬಿಐ ಬ್ಯಾಂಕ್ ಎಟಿಎಂ ದೋಚಿದ್ದ ಆರೋಪಿ ಇನ್ನೂ ಸಿಕ್ಕಿಲ್ಲ. ಈ ಘಟನೆ ಮಾಸುವ ಮೊದಲೇ ಬೀದರ್ನ ಬಾಲ್ಕಿಯಲ್ಲಿ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಬಡಾವಣೆಯಲ್ಲೇ ಹಾಡಹಗಲಲ್ಲೇ ದರೋಡೆ ನಡೆದಿದೆ. ಕಾರಿನ ಗ್ಲಾಸ್ ಒಡೆದ ಆರೋಪಿ ಎರಡು ಲಕ್ಷ ರೂಪಾಯಿ ದರೋಡೆ ಮಾಡಿಕೊಂಡು ಓಡಿದ್ದಾನೆ.
ಭಾಲ್ಕಿ ಬಿಜೆಪಿ ಮುಖಂಡ ಶಿವ ಲೋಖಂಡೆ ತಮ್ಮ ಕಚೇರಿಯ ಹೊರಗೆ ನಿಲ್ಲಿಸಿದ ಕಾರಿನ ಗ್ಲಾಸ್ ಒಡೆದ ಆರೋಪಿ ಹಣ ದೋಚಿ ಎಸ್ಕೇಪ್ ಆಗಿದ್ದಾನೆ. ಕೃತ್ಯಕ್ಕೂ ಮೊದಲು ಆರೋಪಿಯ ಚಲನವಲನವೆಲ್ಲ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.
ಇವತ್ತು ಬೆಳಗ್ಗೆ ಹನ್ನೊಂದುವರೆ ಗಂಟೆಗೆ ನಮ್ಮ ಡ್ರೈವರ್ ಆಗ್ತಕ್ಕಂಥ ಶ್ರೀಕಾಂತ್ ಎಚ್ ಡಿ ಎಫ್ ಸಿ ಬ್ಯಾಂಕಿನಿಂದ ಬಂದು ತನ್ನ ನಮ್ಮ ಗಾಡಿಯಲ್ಲಿ ಏನಾದ್ರು ದುಡ್ಡು ಇಟ್ಟು ಒಂದು ಐದು ನಿಮಿಷ ಆಫೀಸರ್ ಬರೋ ತನಕ ಒಂದು ಎರಡು ಲಕ್ಷ ರೂಪಾಯಿ ಕಳುವಾಗಿದೆ.
ಈ ಸುದ್ದಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ದೌಡಾಯಿಸಿದ ಭಾಲ್ಕಿ ಪೊಲೀಸರು ಪರಿಶೀಲನೆ ನಡೆಸಿದ್ರು. ಇದರ ಮಧ್ಯೆ ಘಟನೆಯಿಂದ ಭಾಲ್ಕಿ ಪಟ್ಟಣದ ವ್ಯಾಪಾರಿಗಳು, ಸಾರ್ವಜನಿಕರು ಶಾಕ್ ಆಗಿದ್ದಾರೆ.
ಈ ಕಳುವು ಬಹಳ ಯಾರು ಮಾಡಿದಾರಂತ ಸಿ ಸಿ ಕ್ಯಾಮ್ರಾದಲ್ಲೂ ಕೂಡ ಸೆರೆಯಾಗಿದೆ. ಪೊಲೀಸರು ಕೂಡ ಎಲ್ಲ ರೀತಿಯಿಂದ ಸಹಕಾರ ಪಟ್ಟಿದ್ದಾರೆ. ಬಂದೇನದ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಆದಷ್ಟು ಬೇಗ ನಮ್ದು ಒಂದು ಅವ್ರಿಗೆ ಯಾರೇ ಅಪರಾಧಿ ಇರಲಿ ಹಿಡಿಲಿಕ್ಕೆ ಅನ್ನೋದ.
ಭಾಲ್ಕಿ ಪೊಲೀಸರು ಇನ್ನಾದರೂ ಅಲರ್ಟ್ ಆಗಬೇಕಿದೆ. ಕಾಸಿನೊಂದಿಗೆ ಕಾಲ್ಕಿತ್ತಿರುವ ಆರೋಪಿ ಪತ್ತೆ ಆಗಬೇಕಿದೆ. ಮಲ್ಲಿಕಾರ್ಜುನ್ ಮರ್ಕಲೆ, republic kannada, ಬೀದರ್.
ಬೀದರ್ನಲ್ಲಿ ಎಸ್ಬಿಐ ಬ್ಯಾಂಕ್ ದರೋಡೆ ಪ್ರಕರಣ ಮಾಸುವ ಮುನ್ನವೇ ಅಂಥದ್ದೇ ಮತ್ತೊಂದು ಘಟನೆ ನಡೆದಿದೆ. ಹಾಡ ಹಗಲಿನಲ್ಲೇ ನಡೆದಿರುವಂತಹ ದರೋಡೆ ನಗರದ ಜನರೇ ಈ ದರೋಡೆಯಿಂದ ಬೆಚ್ಚಿ ಬೀಳುವಂತೆ ಮಾಡಿದೆ. ಮತ್ತಷ್ಟು ಮಾಹಿತಿ ನಿಮ್ಮ ಮುಂದೆ.
ಕಾರಿನಲ್ಲಿ ಕಂತೆ ಕಂತೆ ಕಾಸು ಇಟ್ಟವರು ಖಲ್ಲಾಸ್. ಎರಡು ಲಕ್ಷ ದೋಚಿಕೊಂಡು ಆರೋಪಿ ಅಬೇಸ್. ಜನವರಿ ತಿಂಗಳಲ್ಲಿ ಎಸ್ಬಿಐ ಬ್ಯಾಂಕ್ ಎಟಿಎಂ ದೋಚಿದ್ದ ಆರೋಪಿ ಇನ್ನೂ ಸಿಕ್ಕಿಲ್ಲ. ಈ ಘಟನೆ ಮಾಸುವ ಮೊದಲೇ ಬೀದರ್ನ ಬಾಲ್ಕಿಯಲ್ಲಿ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಬಡಾವಣೆಯಲ್ಲೇ ಹಾಡಹಗಲಲ್ಲೇ ದರೋಡೆ ನಡೆದಿದೆ. ಕಾರಿನ ಗ್ಲಾಸ್ ಒಡೆದ ಆರೋಪಿ ಎರಡು ಲಕ್ಷ ರೂಪಾಯಿ ದರೋಡೆ ಮಾಡಿಕೊಂಡು ಓಡಿದ್ದಾನೆ. ಭಾಲ್ಕಿ ಬಿಜೆಪಿ ಮುಖಂಡ ಶಿವ ಲೋಖಂಡೆ ತಮ್ಮ ಕಚೇರಿಯ ಹೊರಗೆ ನಿಲ್ಲಿಸಿದ ಕಾರಿನ ಗ್ಲಾಸ್ ಒಡೆದ ಆರೋಪಿ ಹಣ ದೋಚಿ ಎಸ್ಕೇಪ್ ಆಗಿದ್ದಾನೆ. ಕೃತ್ಯಕ್ಕೂ ಮೊದಲು ಆರೋಪಿಯ ಚಲನವಲನವೆಲ್ಲ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.
ಇವತ್ತು ಬೆಳಗ್ಗೆ ಹನ್ನೊಂದುವರೆ ಗಂಟೆಗೆ ನಮ್ಮ ಡ್ರೈವರ್ ಆಗ್ತಕ್ಕಂಥ ಶ್ರೀಕಾಂತ್ ಎಚ್ ಡಿ ಎಫ್ ಸಿ ಬ್ಯಾಂಕಿನಿಂದ ಬಂದು ತನ್ನ ನಮ್ಮ ಗಾಡಿಯಲ್ಲಿ ಏನಾದ್ರು ದುಡ್ಡು ಇಟ್ಟು ಒಂದು ಐದು ನಿಮಿಷ ಆಫೀಸರ್ ಬರೋ ತನಕ ಒಂದು ಎರಡು ಲಕ್ಷ ರೂಪಾಯಿ ಕಳುವಾಗಿದೆ.
ಈ ಸುದ್ದಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ದೌಡಾಯಿಸಿದ ಭಾಲ್ಕಿ ಪೊಲೀಸರು ಪರಿಶೀಲನೆ ನಡೆಸಿದ್ರು. ಇದರ ಮಧ್ಯೆ ಘಟನೆಯಿಂದ ಭಾಲ್ಕಿ ಪಟ್ಟಣದ ವ್ಯಾಪಾರಿಗಳು, ಸಾರ್ವಜನಿಕರು ಶಾಕ್ ಆಗಿದ್ದಾರೆ.
ಈ ಕಳುವು ಬಹಳ.
ಯಾರು ಮಾಡಿದಾರಂತ ಸಿ ಸಿ ಕ್ಯಾಮ್ರಾದಲ್ಲೂ ಕೂಡ ಸೆರೆಯಾಗಿದೆ. ಪೊಲೀಸರು ಕೂಡ ಎಲ್ಲ ರೀತಿಯಿಂದ ಸಹಕಾರ ಪಟ್ಟಿದ್ದಾರೆ. ಬಂದೇನದ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಆದಷ್ಟು ಬೇಗ ನಮ್ದು ಒಂದು ಅವ್ರು ಯಾರೇ ಅಪರಾಧಿ ಇರಲಿಕ್ಕೆ ಹಿಡಿಲಿಕ್ಕೆ ಏನದ.
ಭಾಲ್ಕಿ ಪೊಲೀಸರು ಇನ್ನಾದರೂ ಅಲರ್ಟ್ ಆಗಬೇಕಿದೆ. ಕಾಸಿನೊಂದಿಗೆ ಕಾಲ್ಕಿತ್ತಿರುವ ಆರೋಪಿ ಪತ್ತೆ ಆಗಬೇಕಿದೆ. ಮಲ್ಲಿಕಾರ್ಜುನ್ ಮರ್ಕಲೆ, republic Kannada, ಬೀದರ್.
ಬೀದರ್ನಲ್ಲಿ ಎಸ್ಬಿಐ ಬ್ಯಾಂಕ್ ದರೋಡೆ ಪ್ರಕರಣ ಮಾಸುವ ಮುನ್ನವೇ ಅಂಥದ್ದೇ ಮತ್ತೊಂದು ಘಟನೆ ನಡೆದಿದೆ. ಹಾಡ ಹಗಲಿನಲ್ಲೇ ನಡೆದಿರುವಂತಹ ದರೋಡೆ ನಗರದ ಜನರೇ ಈ ದರೋಡೆಯಿಂದ ಬೆಚ್ಚಿ ಬೀಳುವಂತೆ ಮಾಡಿದೆ. ಮತ್ತಷ್ಟು ಮಾಹಿತಿ ನಿಮ್ಮ ಮುಂದೆ.
ಕಾರಿನಲ್ಲಿ ಕಂತೆ ಕಂತೆ ಕಾಸು ಇಟ್ಟವರು ಖಲ್ಲಾಸ್. ಎರಡು ಲಕ್ಷ ದೋಚಿಕೊಂಡು ಆರೋಪಿ ಅಬೇಸ್. ಜನವರಿ ತಿಂಗಳಲ್ಲಿ ಎಸ್ಬಿಐ ಬ್ಯಾಂಕ್ ಎಟಿಎಂ ದೋಚಿದ್ದ ಆರೋಪಿ ಇನ್ನೂ ಸಿಕ್ಕಿಲ್ಲ. ಈ ಘಟನೆ ಮಾಸುವ ಮೊದಲೇ ಬೀದರ್ನ ಬಾಲ್ಕಿಯಲ್ಲಿ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಬಡಾವಣೆಯಲ್ಲೇ ಹಾಡಹಗಲಲ್ಲೇ ದರೋಡೆ ನಡೆದಿದೆ. ಕಾರಿನ ಗ್ಲಾಸ್ ಒಡೆದ ಆರೋಪಿ ಎರಡು ಲಕ್ಷ ರೂಪಾಯಿ ದರೋಡೆ ಮಾಡಿಕೊಂಡು ಓಡಿದ್ದಾನೆ. ಭಾಲ್ಕಿ ಬಿಜೆಪಿ ಮುಖಂಡ ಶಿವ ಲೋಖಂಡೆ ತಮ್ಮ ಕಚೇರಿಯ ಹೊರಗೆ ನಿಲ್ಲಿಸಿದ ಕಾರಿನ ಗ್ಲಾಸ್ ಒಡೆದ ಆರೋಪಿ ಹಣ ದೋಚಿ ಎಸ್ಕೇಪ್ ಆಗಿದ್ದಾನೆ. ಕೃತ್ಯಕ್ಕೂ ಮೊದಲು ಆರೋಪಿಯ ಚಲನವಲನವೆಲ್ಲ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.
ಇವತ್ತು ಬೆಳಗ್ಗೆ ಹನ್ನೊಂದುವರೆ ಗಂಟೆಗೆ ನಮ್ಮ ಡ್ರೈವರ್ ಆಗ್ತಕ್ಕಂಥ Srikanth H D F C ಬ್ಯಾಂಕಿನಿಂದ ಬಂದು ತನ್ನ ನಮ್ಮ ಗಾಡಿಯಲ್ಲಿ ಏನಾದ್ರು ದುಡ್ಡು ಇಟ್ಟು ಒಂದು ಐದು ನಿಮಿಷ ಆಫೀಸರ್ ಬರೋ ತನಕ ಒಂದು ಎರಡು ಲಕ್ಷ ರೂಪಾಯಿ ಕಳುವಾಗಿದೆ.